ಗೌಡ್ರೆ, ಅಂತೂ ಇಂತೂ ಬಂದು ಮಲ್ಪೆ ಬೀಚ್ ತಲುಪಿವಿ ಗೌಡ್ರೆ ನಾವು. ಆ ನೋಡ್ರಿ, ಇಲ್ಲಿ ನೀರು ಅಂದ್ರೆ ನೀರು, ಎಲ್ಲಾ ಕಡೆ ನೀರು. ನಿಮ್ಗೆ ಹೆಂಗನ ಬಿದ್ದು ಅಳ್ಳಾಡ್ರಿ, ಬಿಸಿಲು ಚಟ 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 ಅಂತ ಸುಡ್ತೈತೆ. ನೀರ್ನಾಕ ಬಿದ್ದುಬಿಟ್ರೆ ಆಹಾ ಸ್ವರ್ಗ ಗೌಡ್ರೆ, ಸ್ವರ್ಗ. ಈ ಸ್ವರ್ಗಕ್ಕೆ ಇನ್ನೊಂಚೂರು ಸ್ವರ್ಗ ಸೇರಿಸ್ಕೋಬೇಕು ಅಂದ್ರೆ ನಾನೊಂದು ನೈಂಟಿ ಹಾಕ್ಕೊಂಬರ್ಬೇಕು. ಈ ನೀರು ನೋಡಿದ್ರೆ ಬಲ್ ಖುಷಿ ಆಕೈತ್ ಗೌಡ್ರೆ. ನಡೀರಿ, ನೀರ್ನಾಕ್ ಹೋಗೋಣ ಇವಾಗ. ಲೇ ಲೇ ಸೀನಪ್ಪ, ಯಾವಾಗ ಲೇ ಈ ನೀರ್ನಾಕ್ ಹೋದ್ರೆ ನೆಗಡೆ ಕೆಮ್ಮು ಆದತ್ತ ಆಮೇಲೆ. ಅಯ್ಯೋ ಅಯ್ಯೋ ಪೂಜಾರಪ್ಪನವರೇ, ನಿಮ್ಮಂಥವ್ರು ಇನ್ನೂ ಈ ದೇಶದಾಗ ಬದುಕಿದಿರಲ್ಲ ಅಂಬದೇ ನನ್ನ ಟೆನ್ಷನ್ನು. ಅಲ್ಲ ಪೂಜಾರಪ್ಪನವರೇ, ಊರಿಂದ ಇಲ್ಗನ ಕಾರ್ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬಂದು ಬೀಚ್ನಾಗೆ ಎಂಜಾಯ್ ಮಾಡಲಿಲ್ಲ ಅಂದ್ರೆ ಹೆಂಗೆ ಪೂಜಾರಪ್ಪನವರೇ? ಒಂದು ಕೆಲಸ ಮಾಡ್ರಿ, ಅಲ್ಲಿ ಒಂದು ಬಕೆಟ್ ಕೊಡಿಸ್ತೀನಿ. ಆ ಬಕೆಟ್ನಾಗ ನೀ ಸಮುದ್ರದಾಗ ನೀರು ತುಂಬ್ಕೊಂಬಂದು ಸೈಡ್ನಾಗ ಕುತ್ಕೊಂಡು ನೀರು ಒಯ್ಕೊಳ್ರಿ. ಹಾ, ಒಂದು ಸೋಪುನು ಶಾಂಪು ತಂದ್ಕೊಂಡ್ ಕೊಡ್ತೀನಿ ರೇ. ನಿಮ್ಗೆ ಮಾನ ಮರ್ಯಾದೆ ಐತೆ ಪೂಜಾರಪ್ಪರೇ. ಈಗ ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಹಿಂಗೆ ಅಂಗಿ ಪಂಚೆ ಉಟ್ಕೊಂಡದ್ರ ಒಳಕ್ ಹೋದ್ರೆ ಚೆನ್ನಾಗಿರಲ್ಲ. ನಿಮ್ಗೆಲ್ಲ ಒಂದ್ ಜೊತೆ ಡ್ರೆಸ್ ಕೊಡಿಸ್ತೀನಿ. ಹೆಂಗಿರ್ಬೇಕು ಅಂದ್ರೆ ಫಾರಿನ್ ಫಾರಿನ್ ಡ್ರೆಸ್ ಕೊಡಿಸ್ತೀನಿ. ಈಕೆನ್ಬಿಟ್ಟು ಎಲ್ಲರೂ ನೀರ್ನಾಕ್ ಹೋಗೋಣ, ಎಂಜಾಯ್ ಮಾಡೋಣ ಅಷ್ಟೇ.
ಉಕಂಡ್ಲೆ ಉಕಂಡ್ಲೆ ಸೀನಪ್ಪ, ಅವೆಂತವ ಪಾರಿನ್ ಗಿರಿನ ಒಂದಲ್ಲ ಬಟ್ಟೆ ಅವನ್ ಕೊಡಸ್ಲಾ. ಲೇ, ಈ ಅಂಗಿ ಇಕ್ಕೊಂಡು ಬೆಂಕಿ ಬೆಂಕಿ ಅದ ಆತ ಆಯತ್ ಕಳ್ಳಿ. ಎಲ್ಲ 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 ಕಡೆಯಿಂದ ಜಿರ್ತೋದಂಗ ಆಯ್ತನಪ್ಪ ನನ್ನವು. ಹ್ಮ್ ನನಗೆ ಈ ಪಂಜೆ ಉಟ್ಕೊಂಡ್ಬಿಟ್ರೆ ಒಳಗೆ ಹೆಂಗೇನ ಕೆಂಡ ಸುರ್ಕಣಂಗ ಆಕೈತಿ. ನಡಿ, ಮೊದ್ಲೋಗಿ ಈ ಬಿಸ್ಲಿಗೂ ಅದಕ್ಕೂ ಚೆನ್ನಾಗಿರೋ ಒಂದ್ರ ಒಟ್ಟು ಆ, ತಣ್ಣಂದ ಬಟ್ಟೆ ಕೊಡಸ್ ನಡಿಯಪ್ಪ.
ಗೌಡ್ರೆ, ಇವತ್ತು ನೀವು ಫುಲ್ ಫುಲ್ ಚೇಂಜ್ ಆಗ್ತೀರಾ. ನಡೀರಿ ಗೌಡ್ರೆ, ಒಳ್ಳೆ ವೆಸ್ಟರ್ನ್ ವೆಸ್ಟರ್ನ್ ಕಲ್ಚರ್ ಕ್ಲಾತ್ ಕೊಡಿಸ್ತೀನಿ ನಡೀರಿ ನಿಮಗೆ.